ಏನೋ ಯಪ್ಪ ನನ್ ಮಗನ ಹಂಗ ಕೊಟ್ಟಿ ಅಂತಲ್ಲ ಮುಂಜಾನೆಂತ ನಾ ಬರ್ಲಿಲ್ಲ ಅಂದ್ರೆ ಹಿಂಗ ಮಾಡ್ದ ನೀ ಬರೇ.
ಅಯ್ಯೋ ನಿಮ್ಮ ಮಗ
ನಂಗೊಂದು ಬಡ.
ನಿಮ್ದ ರೀ ಖರೆ ಹೇಳ್ರಿ, ನಿಮ್ದ ರೀ ಅಂಗಡಿ?
ಮೊದಲ ಜ್ಯೂಸ್ ಕುಡ್ದಿದ್ದಕ್ಕೆ ರೊಕ್ಕ ಕೊಡ್ರಿ.
ಹಾ, ನಮ್ದ ಅಂಗಡಿ ಅಲ್ಲಿ ಬೇ. ನೀವು ಗೊತ್ತಾಗದಿಲ್ಲ ನಿಮ್ ಇಬ್ಬರಿಗೆ. ಹಂಗ ಒಂದು ಕೊಡ್ತಾನ ಕುಡ್ದು ಬಿಡುದು ನಂಗ ಬಂದಾರ.
ನಾವೇನ್ ಪುಕ್ಷಟ್ಟೆ ಕುಡ್ದಿಲ್ರಿ.
ಅಯ್ಯ, ಪುಕ್ಕಟ್ ಸಿಗ್ತೈತಂದ್ರ ಎದಕ್ ಬಿಡೋದ್ರಿ? ಪುಕ್ಕಟ್ ಕುಡಿಯೋದ ಕುಡಿಯೋದ.
ನಾವೇನ್ ಪುಕ್ಷಟ್ಟೆ ಕುಡ್ದಿಲ್ರಿಪ್ಪ, ಅವ್ರ ಕರೆದ್ ಕೊಟ್ಟಾರ್ರಿ.
ಮತ್ತೇನ್ ಏ ತಗೋ ನನ್ ಮಗನ ರೊಕ್ಕ ಎಲ್ಲ ತೋರ್ಸ್ ತೋರ್ಸ್.
ಅವ್ರ ಕರೆದ್ ಕೊಟ್ಟಾರ್ರಿ.
ರೊಕ್ಕ ಇಲ್ವೇ?
ಏನ್ ಯಪ್ಪ ನೀ ಮಾಡಿದ
ಇವತ್ತ ನನ್ನ ಬರ್ತಡೇ ಐತಲ್ಲ, ಅದ್ರ ಸಲುವಾಗಿ ಎಲ್ಲಾರ್ಗು ಫ್ರೀ ಕುಡ್ಸಲ್ಲ ನಾನು.
ನಿಂದು ತಾಯಿ ಮುಂದಿನ ನಾಡ್ ಗೊತ್ತಿಲ್ಲ.
ಹ್ಯಾಪಿ ಬರ್ತ್ಡೇ.
ಇಷ್ಟ ಇವ್ರದ್ದು ಕದಿ ಎಷ್ಟ ಒಂದ ಲೈನ
ಮತ್ತ ಪುಕ್ಕಟ್ ಕೊಡ್ತಾರಂದ್ರ ಕುಡಿ.
ನೋಡ್ಪ ಹೆಂಗದಾರ. ಅದಕ್ ನಾ ಹೇಳಾಕತ್ತೀನಿ ನಿನಗ.
ನೀವು ಕೊಡ್ರಿ ಅಮ್ಮ ರೊಕ್ಕ.
ನನ್ನ ಅಂಗಡಿ ನನ್ನ ಮಕ್ಕಳ ಅಂಗಡಿ.
ನೀವೆಷ್ಟ್ ಮಾತಾಡತ್ತೀರಲ್ರಿ ಅಮ್ಮಾರ, ನೀವು ಮೊದ್ಲು ರೊಕ್ಕ ಕೊಟ್ಟು ಕುಡ್ದೋಗ್ರಿ.
ನೀವು ಫಸ್ಟ್ ಕೊಡ್ರಿ, ನೀವು ಫಸ್ಟ್ ಕೊಡ್ರಿ.
ಇಲ್ಲ ಇಲ್ಲ, ನನ್ನ ಮಗನ ಅಂಗಡಿ, ನಂದ ಅಂಗಡಿ.
ಹಂಗಾರ ನಮ್ದು ಅಣ್ಣಂದ್ರಿ ಅದು, ನಮ್ಮ
ಮತ್ ನೀವ್ ಯಾಕೆ ಪುಕ್ಷಟ್ಟೆ ಕೊಡ? ನಮ್ದು ಹಂಗ ಫ್ರೀ
ಇಲ್ಲ, ನೀವು
ಮಾವನ್
ಪುಕ್ಷಟ್ಟೆ.
ಕೊಡಬೇಕ
ಮಗಂದ, ನಮ್ಮ ಮಾವನ್ ಮಗಂದ.
ಅಕ್ಕರೇ
ನೋಡಲೆ ಮುಗ್ಸಟ್ ಅನ್ಕೊಂಡೆ ಅವ್ನ ಮಗಂದ ಹೆಂಗ ಅವ್ವ ನಾವಲ್ಲೇ.
ಮತ್ತ ಆತಿಲ್ರಿ, ಮುಗೀತ್ ನೋಡ್ರಿ.
ರೊಕ್ಕ ಇಸ್ಕೋರಿ ಫಸ್ಟ್ ಅವ್ರ ಕಡೆ,
ಸೋಡಾ ಅಂಗಡಿ, ಸೋಡಾ ಅಂಗಡಿ ಮಾರ್ಕೆಟ್ ಅಲ್ರಿ. ಗಲ್ಲ ಬಲ ಗಲ್ಲ ಬಲ ಬಾಯ್ ಮಾಡ.
ಫಸ್ಟ್ ಅವ್ರ ಕಡೆ ರೊಕ್ಕ ಇಸ್ಕೋರಿ ನೀವು.
ಅಂತಂಗೆ ಅಂಗಡಿ ಯಾರ್ದ್ರಿ ಒಂದ್ ಸ್ವಲ್ಪ ತಿಳಿವಲ್ತ್ರಿ.
ಏ ನೀವು ಆಮೇಲೆ ತಿಳಿಸ್ತೀನಿ, ಆಮೇಲೆ ತಿಳಿಸಿ, ಸಾಯಂಕಾಲ ತಿಳಿಸ್ತೀನಿ.
ಆಕ್ಚುಲಿ ಏನ್ ಗೊತ್ತಾ, ಓನರ್ ಯಾರಂತ ಗೊತ್ತಾಗತ್ತಿಲ್ಲ ಈ ಅಂಗಡಿಗೆ.
ಹಾ, ಗೊತ್ತಾಗೋಲ್ತ್ರಿ.
ಹಿಂಗ್ ಹಚ್ಚಿ ಕೊಟ್ಟೇವ್ರಿ ನಾವು, ಹಿಂಗ್ ಹಚ್ಚಿ ಕೊಟ್ಟೇವ್ ನಾವು.
ಈ ಅಂಗಡಿಗೆ ಓನರ್ ಇವ್ರು ಯಾರ ಅನ್ನೋದ ಗೊತ್ತಾಗತ್ತಿಲ್ಲ ನಮಗ. ಓನರ್ ನಿಮ್ ಮಗ ಅಂದ್ರಿ ಈಗರ
ಇಲ್ಲ, ಆಗಾಗ ಬರ್ತಾ ಇರ್ತಾನವ.
ಹಂಗಾರ ನಿಮ್ದು ಅಂಗಡಿ ಅಲ್ರಿ, ನೀವು ಪುಕ್ಕಟ್ ಕುಡಿಯಾಕ ಬಂದಿರಿ.
ಅವ್ರ ಅಂಗಡಿ ಅಲ್ರಿ, ಪುಕ್ಷಟ್ಟೆ ಕುಡಿಯಾಕ ಬಂದಾರಿ ನೀವು. ಈಗ ಗೊತ್ತಾತ.
ನಾನು ಸುಮ್ಮ ಇಲ್ಲ ಇಲ್ಲ ಸುಮ್ಮ ಸಲುವಾಗಿ ಹಿಂಗ ಬಿಲ್ಡಪ್ ಕೊಟ್ಟೆ ನಾನು.
ಒಪ್ಪುಗಾರಿ ಒಪ್ಪುಗಾರಿ.
ನಿಮ್ ಕಡೆ ರೊಕ್ಕ ಇಸ್ಕೊಂಡ್ ಕೊಡ್ಬೇಕಂತ ಹಂಗ ಮಾಡಿದೆ
ಗೊತ್ತಾಯ್ತ್ ತಗೋರಿ ಅಮ್ಮಾರ.
ಓನರ್ ಏನು ಮಾತಾಡವಾರ್ರಿ, ಸೈಲೆಂಟ್ ಆಗ್ಬಿಟ್ಟಾರಿ.
ನೋಡಿಲೆ. ಏ ಗಂಗಾ ಶೈನ್, ನಾನು ಫ್ರೀನ ಕುಡಿಯಾಕ ಬಂದೀನಿ ಸುಮ್ಮನ ಹಂಗ
ಹಂಗ ಸುಮ್ಮನೆ
ನೋಡ್ರಿ ಗಾಯ್ಸ್.
ಮೊದಲ ಮೊದಲ
ಕ್ಯಾಶ್ ಬೇಡ್ರಿ ಅದ.
ನೋಡ್ರಿ, ಯಾರು ನಂಬ್ಯಾಡ್ರಿ ಈಗಿನ ಕಾಲದಾಗ.
ಮೊದಲ ಕುಡೀರಿ, ಆಮೇಲೆ ಮಾತಾಡ್ರಿ, ಕೋಲ್ಡ್ ಹೋಗ್ತೈತ್ರಿ.
ಹಾ, ಆಮೇಲೆ ಮಾತಾಡ್ರಿ.
ಈ ವಿಡಿಯೋ ಸಂದೇಶ ಏನಪ್ಪಾ ಅಂದ್ರ, ಯಾರು ನಂಬ್ಯಾಡ್ರಿ, ಯಾರು ನೋಡಕ್ ಮಲ್ರ ಕಣಂಗ್ ಕಾಣ್ತಾರ.
ನಂಗ್ ಸಂದೇಶ ಏನು ತಿಳಿದಿಲ್ರಿ, ಪುಕ್ಕಟ್ ಲಿಂಬು ಸೋಡಾ ಕೊಟ್ರಿ ಕುಡ್ದೇರಿ ಅಷ್ಟೇ.
ಆದ್ರ ನಿಜಾನ ಹೇಳ್ಬೇಕಂದ್ರ ನಾವ್ ಅವರ ಓನರ್ ಅನ್ಕೊಂಡಿದ್ವಿ.
ಜಿಂಗೆ ಜಿಂಗೆ ಜಿಂಗೆ.
ಸೋಡಾ ಚಲೋ ಐತ್ರಿ ಅಣ್ಣಾರ, ಸೋಡಾ ಚಲೋ ಐತಿ.
ಫ್ರೀ ಫ್ರೀ ಐತಲ್ರಿ, ಅದಕ್ಕೆ ಚಲೋ ಐತಿ.
ಸೋಡಾ ಹಾ ಫ್ರೀ ಐತಲ್ರಿ, ಚಲೋ ಐತ್ರಿ.
ಸೋಡಾದಾಗ ಏನೇನ್ ಹಾಕ್ತಿಪ್ಪ ನೀ? ಏನೇನ್ ಅದಾವ ನಿನ್ ಕಡೆ ಸಾಮಾನು?
ಏನೇನ ಒಟ್ ಮಿಕ್ಸ್ ಮಾಡಿ
ಎಲ್ಲಾ ಹಾಕ್ತಾರ್ರಿ.
ಬ್ಲ್ಯಾಕ್ ಸಾಲ್ಟ್, ಚಾಟ್ ಮಸಾಲ, ಲಿಂಬೆಹಣ್ಣು, ಉಪ್ಪು, ಗ್ಲಾಸ್.
ಕೊಡ್ತಾರ್ರಿ.
ಸೋಡಾ ಒಂದ್ ಬಿಟ್ಟು ಎಲ್ಲಾ ಹಾಕ್ತಾರ್ರಿ ಅವ್ರು.
ಒಟ್ಟ ಚಲೋ ಐತ್ ನೋಡ್ರಿ.
ತಗೋರಿ, ಬೆಳಗ್ಲಿಂತ್ರ ಇಷ್ಟು ರೊಕ್ಕ ಜಮಾ.
ನಿಮಗೂ ಏನಾರ ಸೋಡಾ ಬೇಕಂದ್ರ
ರೊಕ್ಕ ಇವು ರೊಕ್ಕ 10 ರೂಪಾಯಿ
ಫ್ರೀ ಐತ್ರಿ, ಯಾರ್ ಬೇಕಾದಾರ ಬಂದ್ ಕುಡೀರಿ ಇಲ್ಲಿ.
ಹಾ
ಮುಚ್ಚಲ್ ರೊಕ್ಕ ಮಾಡ್ಕೊಳ್ಳೋ ಇವ. ಹೌದಪ್ಪ, ನಿನ್ನಂತವನ ಇರ್ಬೇಕು
ಅಮ್ಮಾರ ಇಷ್ಟ ಆಗಳ ಮುಂದೆ ಮಾತಾಡಿದ್ರಲ್ರಿ, ರೊಕ್ಕ ಕೊಡ್ರಿ, ರೊಕ್ಕ ಕೊಡ್ರಿ ಮತ್.
ರೊಕ್ಕ ಕೊಡ್ರಿ ಮೊದಲ್.
ಯವ್ವ. ನಾ ಸುಮ್ಮನೆ ನೀವು ಕೊಡ್ಲಿ ಅಂತ ಹೇಳಿ ಮತ್ತೆ ಅವ್ರ ಮುಂದೆ ಕೇಳೋಂಗ್ ಹೇಳ್ಬೇಡ ಬಿಡ್ರಿ. ಅವ್ರು ಕೇಳ್ತೀರಿ ಮತ್ತೆ ನಾನು
ನಾವ್ ಕರೆನ ನೀವ್ ಮಾತಾಡೋದ್ ನೋಡಿ ಓನರ ಇರ್ಬೇಕ್ ಬಿಡು.
ಹಾ, ನಾವು ಫುಲ್ ಮೋಟಿವೇಶನ್ ಆಗಿ ಇನ್ನೇನ್ ರೊಕ್ಕ ತಗೊಂಡ್ ಕೊಡಾತಿದ್ವಿ ನೋಡ್ರಿ.
ಹಾ, ನಿಜಾನ ರೊಕ್ಕ ಕೊಡಬೇಕು.
ಕೇಳಿಸ್ಕೊಂತಾರ ಇವ ಅವ್ರು, ಸುಮ್ಮನೆ ಇರ್ರಿ.
ಓನರ್ ಅನ್ಕೊಂಡಿದೀವಿ ನಾವು ಖರೇನ.
ನೋಡಾಕತ್ತ ನೋಡಲ್ಲ.
ಅವ್ರ ಮಗ, ಅವ್ರ ನಿಮ್ ಮಗನ ಅನ್ಕೊಂಡ್ಬಿಟ್ಟಿದ್ವಿ ನಾವ್. ಸುಳ್ಳ ಹೇಳತ್ತಾರ ನೀವು.
ಸುಮ್ಮನೆ ನಾನು ಹಂಗ ಫ್ರೀ ಕುಡಿಯಾಕ.
ಆದ್ರೂ ಅಮ್ಮಾರ ಸೀರೆ ಚಲೋ ಐತ್ ನೋಡ್ರಿ ಅಮ್ಮಾರ ನಿಮ್ದು.
ಹೌದಾ? ಏ thanks ಅವ್ವ.
ಆ ಸೀರೆ ನೋಡಿ ಶ್ರೀಮಂತರ ಇರ್ಬೇಕ, ಅದಕ್ಕ ಇವ್ರ ಓನರ್ ಇರ್ಬೇಕ ಅನ್ಕೊಂಡ್ಬಿಟ್ಟಿವಿ ನಾವು.
ಅವಾಗ ಅವಾಗ ಒಂದ್ ಸ್ವಲ್ಪ ಹೇಳುದ್ವಾ.
ಅವ್ರಿಗೆ ಫುಲ್ ಬ್ಯಾಸರ ಆಗ್ಬಿಟ್ಟೆ ನೋಡ್ರಿ ನಾವು.
ಹೊಟ್ಟೆ ಪಿಟ್ಟ ಹೊಟ್ಟೆ ಪಿಟ್ಟ ಮಾಡಾಕತ್ತಾರ ನೋಡ್ರಿ. ಮಧ್ಯಾಹ್ನ ಆಗೈತಿ, ಹೊಟ್ಟೆ ಪಿಟ್ಟ ಹೊಟ್ಟೆ ಪಿಟ್ಟ ಊಟ ಮಾಡಿ ಈಗ ಆವಾಜ ಗಲ್ಬಿಲ್ ಮಾಡಾಕತ್ ಬಿಟ್ಟಾರ್ರಿ.
ಹೊಟ್ಟೆ ಬಿಟ್ಟಲ್ರಿ, ಊಟ ಮಾಡವಲ್ರಿ, ಎನರ್ಜಿ ಬಂದ್ಬಿಟ್ಟೈತ್ರಿ. ಹಾ ರೀ,
ಆಕ್ಚುಲಿ ಹೇಳ್ಬೇಕಂದ್ರ ಅವ್ರ ವಟ ವಟ ಅಂತಿದ್ರು ಅಂತ ಅನ್ಕೊಂಡಿದ್ವಿ, ಅವ್ರಕ್ಕಿಂತ ನಾವ ವಟ ವಟ ಮಾತಾಡ್ತೇವಿ ಇವತ್ತ.
ಅವ್ರದ್ದು ನೆಳ್ಳು ಬಡ್ದೈತ್ರಿ, ಅವ್ರದ್ದು ನೆಳ್ಳು ಬಡ್ದೈತಿ.
ಅವ್ರ ವಿಡಿಯೋದಾಗ ಅಷ್ಟೇ, ರಿಯಲ್ ಆಗಿ ಬಾಳ ಸಮಾಧಾನ ಅದಾರ ಅವ್ರ. ಅವ್ರ ಸಮಾಧಾನ ಅದಾರ. ರಿಯಲ್ ಆಗಿ ಏನು ಮಾತಾಡೋದೇ ಇಲ್ಲ. ನಮ್ಗ ಆಕ್ಚುಲಿ ಹೇಳ್ಬೇಕಾದ್ರೆ ಇಷ್ಟ ಮಾತಾಡ್ತಾರ ಅಂತ.
ನಾವ ಬಾಳ್ ಮಾತಾಡ್ತೇವ್ರಿ.
ಬರ್ಪ, ವಿಡಿಯೋ ಮಾಡೋಣ.
ಬರ್ರಿ.
ಬರ್ಪ.
Bye guys.
ತೋರ.
Bye bye guys.
ಊಟ ಮಾಡಿ ಮಕ್ಕೋರಿ, ನಾವು ಸ್ವಲ್ಪ ವಿಡಿಯೋ ಮಾಡ್ತೀವಿ.
ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಬಾಳ ಏನ್ ಆಗಿಲ್ರಿ ಅದು, 3:30 ಆಗೈತ್ ಬರೀ.
ಅಯ್ಯೋ, ಇನ್ನೊಂದ್ 2 ನಿಮಿಷ ಜಗ್ಕೊಳ್ರಿ.
ನಾ ಸೋಡಾ ಮಾಡ್ತೇನೆ, ನೀ ಕುಡಿತಿ ಅಂದ್ರೆ ಮಾಡ್ಕೊಡ್ತೇನೆ.
ಏ ಬೇಡ.
ನೀ ಕುಡಿತಿ?
ನೀ ಕುಡಿತಿ?
ಮತ್ತೆ
ಸೋಡಾ ಕೊಡ್ತೇನೆ ಈಗ.
ನೀನ ಕುಡೀರೋ.
ನೀನ ಮಾಡ್ಕೊಂಡು ನೀನ ಕುಡ್ದು ಬಿಡ.
ಬೆಳಗ್ಗೆಯಿಂದ ಊಟಕ್ಕಿಂತ ಹೆಚ್ಚು ಸೋಡಾನ ಕುಡಿಸ್ಬಿಟ್ಟಾರ ಇವತ್ತ. ಬೆಳಗ್ಗಿಂದ ಫ್ರೀ ಸೋಡಾ ಅಂತ ಕುಡ್ದಿದ್ದ ಕುಡ್ದಿದ್ದ ಇವತ್ತ. ನೀವು ಏನಾರ ಕುಡಿಯಾರಿದ್ರ ಬರ್ರಿ.
ಅಮ್ಮ ತಲಿ ನೋವಾಗತ್ರಿ ಹೊಂಟಿರ್ತಾವ್ರಿ. ಅದು ಪೆಂಗ್ವಿನ್ ಹೋಗೈತಲ್ರಿ, ಹಂಗ ಹೊಂಟಾರ ಅಮ್ಮ. ಅಲ್ಲ, ಆ ಪೆಂಗ್ವಿನ್ ಹೋಗೈತಲ್ರಿ, ಅದರಿಂದ ಇನ್ಸ್ಪೈರ್ ಆಗಿ ಅಮ್ಮ.
ಆಕ್ಚುಲಿ ಇವ್ರು ಹೇಳತ್ತಿದ್ರು ಮರಳಿ ಬಾರದ ಊರಿಗೆ ಹೇಳತ್ತಾರ.
ಸೈಲೆಂಟ್ ಸೈಲೆಂಟ್, ನಾ ಮಾಡತ್ತೇನೆ.
ಹಾ, ಸೋಡಾ ಮಾಡು.
ಸ್ವಲ್ಪ ಸಮಾಧಾನ.
ಚಲೋ ತೆಗೆ ಮಾಡ್ರಿ.
ಮೊದಲ ಗ್ಲಾಸ್.
ಮೊದಲ್ ಗ್ಲಾಸ್.
ಅನಾರ ಮೊದಲ್ ತೊಳಿರಿ ಅದನ್ನ ಗ್ಲಾಸ್.
ಅದು ಮುಸ್ರಿ ನೀರ್ಲೆ
ಸರಿ ಇಲ್ಲ, ಅಯ್ಯೋ, ಅಯ್ಯೋ.
ಗಾಯ್ಸ್, ಯಾರು ಕುಡಿಯಾಕ ಹೋಗ್ಬೇಡ್ರಿ, ಮುಸ್ರಿ ನೀರ್ಲೆ ತೊಳ್ಯಾತಾರ.
ಏ ಇಲ್ಲ ಇಲ್ಲ, ಒಂದ್ ಕೊಡ ತುಂಬಿಟ್ಕೊಂಡಾರ, ಸ್ವಚ್ಛಗೆ ತೊಳ್ಯಾರ. ಹಾ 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 ಇದು ಲೈವ್ ಹೇಳ್ಬೇಕಂದ್ರ.
ಎಸ್, ಸ್ವಲ್ಪ ನೀರ್ ಜಾಡಸ್ರಿ.
ನಾ ಮಾತಾಡ ಮೊದಲ ಗ್ಲಾಸ್ ತಗೋಬೇಕ್ರಿ. ಗ್ಲಾಸ್ ಸೆಕೆಂಡ್ ಇದು.
ಲಿಂಬು ಕಟ್ ಮಾಡ್ಬೇಕ್ರಿ.
ಸಾವಕಾಶ ಕಟ್ ಮಾಡ್ಬೇಕ್ರಿ.
ಬೇಕಂದ್ರ ಸ್ವಲ್ಪ ಕೈಗೆ ಹಚ್ಕೋರಿ, ನಡೀತೈತಿ.
ಅವಾಗ ಅದ್ ಕೆಂಪಾಕತ್ರಿ ಸೋಡಾ.
ಸರ, ಉಲ್ಟಾ ಇಡ್ರಿ. ಹಾ, ಮಾಡೋರ್ಗ ಸೋಡಾ ಮಾಡೋದ್ ಹೇಳ್ಕೊಡತ್ತೀವಿ.
ನೋಡ್ರಿ.
ಟಾಟಾ.
ಡೈರೆಕ್ಟ್ ಸೋಡಾನ.
ಐಸ್ ರೀ ಅಣ್ಣ.
ಲಿಂಬೆಹಣ್ಣು ಹಿಂಡಿದಾರ, ಲಿಂಬೆಹಣ್ಣು.
ಡೈರೆಕ್ಟ್ ಸೋಡಾನ.
ಚಾಟ್ ಮಸಾಲ ಹಾಕದ್ರ.
ಬ್ಲಾಕ್ ಪೆಪ್ಪರ್.
ಅವ್ ಮಾಡಾಕತ್ತಾನ, ನೀವ್ ಒಬ್ಬವ. ನೀ ಹಾಕಿದ್ರ ಅದು ಬ್ಯಾರೆ ಆಗಲ್ಲ ಮತ್ತ.
ಅವ್ ಮಾಡಿ ಅವಂದ್ ಹವಾ ಮಾಡ್ಕೊಳ.
ನೋಡ್ರಿ, ಇದು ಚಾಟ್ ಮಸಾಲ.
ಏ, ಬ್ಲಾಕ್ ಸಾಲ್ಟ್.
ನೆಟ್ಟಗ್ ಓದಾಕ್ ಬರಂಗಿಲ್ರಿ.
ಹಂಗಲ್ಲ ಅವ.
ಇನ್ನೊಂದ್ ಇತ್ತಲ್ಲದ.
ಏ, ಎಲ್ಲಾರು ಸೈಲೆಂಟ್ ಇರ್ರಿ, ಬೇಜಾರಾಗ್ಯಾರ ಓನರ್, ಅಂಗಡಿ ಓನರ್.
ಅವ್ರ್ದ ಒಂದ್ ಸ್ವಲ್ಪ ಹವಾ ಆಗ್ಲಿ ಅಂತ ಹೇಳ್ರಿ.
ಬೇಜಾರಾಗ್ಯಾರ. ನಾವ್ ಅವ್ರ ಪ್ರಮೋಷನ್ ಬಂದಿದ್ವಿ ಇವತ್ತ, ಇವ್ರ ಜ್ಯೂಸಿನ ಅಂಗಡಿ ಪ್ರಮೋಷನ್ ಬಂದಿದ್ವಿ. ಅವ್ರು ನಮಗ್ ಭಾಳ ಬೇಜಾರ್ ಮಾಡಿದ್ರು. ಸೊ ನಾವ್ ಇಲ್ಲಿ ಪ್ರಮೋಷನ್ ಮಾಡೋದಿಲ್ಲ ರೀ ಸರ್.
ಅವ್ರ್ದ ಒಂದ ಹವಾ ಆಗ್ಲಿ ಅಂತಾರ ನೋಡ್ರಿ ಅವ್ರು.
ಅಯ್ಯೋ.
ಟಾಟಾ ಟಾಟಾ.
ಏ, ನೀ ಬಾಯಾಗ ಏನ್ ಇಟ್ಕೊಂಡಿವ? ಸ್ವಲ್ಪ ಜೋರ್ ಮಾತಾಡ. ಮಾಡಾಕತ್ತಿಯಲ್ಲ.
ರೊಟ್ಟಿ ತಿಂದ ಈಗ.
ಆಕ್ಚುಲಿ
ನಿಂಗಿದು ಬೇಕಿತ್ತ ಮಗನೇ.
ಏ, ಎಲ್ಲಾರು ಸುಮ್ನೆ ಇರಿ, ಬೈತಾರೆ.
ಟಾ, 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 ಟಾ.
ತಾವು ಮಾಡಿದ್ದು ಅಲ್ಲ, ತಾವು ಮಾಡಿದ್ದು ತಮ್ಮದೇ.
ಆಗಿಲ್ಲ ಟೇಸ್ಟ್.
ಆಕ್ಚುಲಿ ಏನಾದ್ ಗೊತ್ತಂದ್ರೆ,
ಯಾವ್ದು ಬಾಳ ನೀರು ಬರತೈತಿ.
ಆಕ್ಚುಲಿ ಏನಾತಂದ್ರ, ಅವ್ರು ಮಾಡಿದ್ದು ನಮ್ಗೆ ಯಾರಿಗೂ ಕುಡಿಯಾಕ ಮನ್ಸಿರ್ಲಿಲ್ಲ. ಹಿಂಗಾಗಿ ಅನಿವಾರ್ಯ ಅವರ ಅವರ ಮಾಡ್ಕೊಂಡು.
ನಾವ ಮಾಡ್ಕೊಂಡ್ ನಾವ ಕುಡಿತೇವ್ರಿ.
ಹಂಗ ಮಾಡ್ರವಾ, ಸಾಕಿನ್ನ. ಬರೀ ಮುಂಜಾನಿಂದ ಕುಡಿದ ಮಾಡ್ರಿ, ಸಾಕ್ ಬಿಡ್ರಿ ಇನ್ನ.
ಇನ್ನೊಂದ್ಸಲ ಕುಡ್ದ್ ಮಜಾ ಬರಾತೈತಿ.
ಸಾಕ್ ಬಿಡ್ರಿ. ಎಷ್ಟದ ಕುಡಿದು?
25 ಬಾಟಲ್ ಮಾಡ್ಯಾರ್ರಿ.
ಅದ ಒಂದ್ 30 ಬಾಟಲ್ ಅದು ಈಗ. ಹಾ, ಒಂಟ್ರೆ ಐಸ್ ಖಾಲಿ ಮಾಡ್ರಿ.
ಗೈಸ್, ನಿಮಗೇನಾರ ದಮ್ ಇದ್ರ ಸೋಡಾ ಬಂದ್ ಕುಡೀರಿ.
ದಮ್
ಅದ್ ಅಷ್ಟಂದ್ರ ಬಂದ್ ಕುಡೀರಿ.
ಇದ್ರ ದಮ್.
ಮೀಟರ್ ಬೇಕು, ಮೀಟರ್.
ಹಾ, ಇದ್ರಾಗ ಬರ್ರಿ ಅಮ್ಮಾರ, ಇದ್ರಾಗ.
ಏನ್ ಹೆಂಗ್ ಮಾತಾಡ್ಕ, ಹಿಂಗ ಮಾತಾಡ.
ಏ ಅಮ್ಮಾರ್ ಬ್ಯಾಡ, ಬೈಬೇಕ.
ಅಂದ್ರ ಅವ ನನಗ್ ಹೇಳ್ತನ್ರಿ, ಏ ಏನೇನ್ ಹೇಳ ಇವ ಅಂತೇಳಿ. ಅವ್ ಮಾತಾಡೋದ ಹಂಗ. ನೀವ್ ಅವ್ನ್ ಸೋಡಾ ಕೊಡ, ನನ್ ಕೇಳ್ರಿ ನೀವ್ ಏನ್ ಬೇಕಂತ ಹೇಳಿ. ನಾ ಸೋಡಾ ಅಂತ
ಅವ್ರು ಹೇಳ್ಬಿಡ್ತಾರಲ್ಲ, ಜೀರಾ ಕೊಟ್ಟು ಬಿಡುವಪ್ಪ ಅಂತ.
ಮತ್ತ ಅವ್ ಏನ್ ಹೇಳ್ತಾನ ನೋಡ ಅವ. ಏನ್ ಮಾಡ್ತಾನ?
ಯಪ್ಪ, ಜೀರಿಗೆ ಸೋಡಾ ಇರ್ತದ, ಕುಡಿ ಅಂದ್ ಕುಡಿತಾನ ಕೊಡಯಪ್ಪ ಒಂದ್. ಎಟ್ಪ ರೊಕ್ಕ ಅಂತ ಏನಾರ ಅಂದ್ನ?
ಅಂತೇಳಿ ನಾ ಹಠ ಮಾಡ್ತೇನ ಜೀರಾನ.
ಏಪ್ಪ, ಜೀರಿಗೆ ಕಡಿನ ಕೊಡ ಮಪ್ಪ, ಒಂದಕ್ರ ಮಂಡದನವ. ನೀ ಏನ್ ಹೇಳಿ ತಿಳ್ಕೊಳವಲ್ಲ.
ಅಮ್ಮಾರ, ನೀ ಹೇಳ. ಅಮ್ಮಾರ, ಇದು ಕುಡಿಸ್ಬೇಡ್ರಿ, ಜೀರಾನ ಕುಡಿಸ್ರಿ, ಗಂಟ್ಲೆ ಸೀದಾ ಆಕೈತ ಒಂದ್.
ನಡ್ರಿ, ಹೋಗೋಣ ಆಯ್ತಾ?
ಏನ್ ಮಾಡ್ತಿ ನೋಡಪ್ಪ ನಾನು.
ಅಲ್ಲ, ಹೆಚ್ಚು ಕಮ್ಮಿ ಆಗಿಲ್ಲ, ನಾ ಸೀದಾ ನೀ ಏನಂತನ್ರಿ, ಇವ್ ಏನ್ ಮಾತಾಡಕತ್ತಾನ ನೀ ಕೇಳಿ ಅಂತಂದ. ಅದು ಕರೆಕ್ಟ್ ಆಗತ್ತ.
ನೀವು ಹೇಳ್ಬಿಡ್ತೀರಿ, ಜೀರಾ ಕೊಡಪ್ಪ ಅಂತ ಹೇಳ್ಬಿಡ್ತೀರಿ, ಸುಮ್ಮನೆ ಆಗ್ಬಿಡ್ಬೇಕ್ರಿ ಅವ್ನು.
ಏ ಹಾ, ಅಲ್ಲ, ನಾ ಹೇಳ ಕೇಳಿಲ್ಲ, ಅವ್ ಹಠಾನ ನಿನಗ್ ತಿಳಿದಿಲ್ಲ. ಇವ್ರು ಅಮ್ಮಾರ್ ಏನಂತಾರ, ಅವಂದ ಏನು ಕೇಳಾಕ್ ಹೋಗ್ಬೇಡಪ್ಪ ನೀನು, ನಾ ಹೇಳಿದ್ದಟ್ ಕೊಡಾರ. ಅಮ್ಮಾರ ನೀವಾರ ಹೇಳ್ರಿ, ಅವ್ ಹೇಳಾತಿದ್ದ ಅಂತ ಹೇಳಿ ನೀ ಹೇಳ್ತಿ. ಯಪ್ಪ, ನಾ ಏನ್ ಹೇಳಾತೀನಿ ಅದನ್ನ ತಗೋ ಅಂತೇಳಿ, ಅದನ್ನ ಕೊಡ ಅಂತೇಳಿ ಅಮ್ಮಾರ ಅಂತಿರ್ತಾರ. ಅವ ಅಂತಾನ, ಏ ಅಣ್ಣ ಅಂತೇಳಿ ಅವ ಹೇಳ್ತಿರ್ತಾನ.
ಲಿಂಬು ಹಠ ಮಾಡ್ತಾನ, ಅದ ಮಾಡಿ ಕೊಟ್ಟು ಬಿಡ್ನಿ ಲಾಸ್ಟಿಗೆ.
ಹ್ಮ್.
ಫಸ್ಟ್ ಬಂದ್ ಕೂಡಲೇ ನಿಂದಿರ್ತೇವೆ ಇಲ್ಲಿ.
ನೀವ ಏನ್ರಿ, ನೀವ ಹೇಳ್ರಿ ನನಗ.
ಬಿಸಿಲು.
ಬಿಸಿಲೈತಿ, ಕೆಟ್ಟ ಬಿಸಿಲೈತಿ, ಸೋಡಾ ಕುಡಿ ಅಂತ ಹೇಳ್ರಿ ಅಂತ ಹೇಳಿ ಹಿಂಗೆ ಹೇಳ್ರಿ. ಹೇಳಿ ನಾ ತರ್ಬಸ್ ಬಿಡ್ತೇನೆ.
ಮಗ ಅದಿಲ್ಲ ನೀನು.
ಹಾ, ಮಗ ರೀ, ಮೈಕ್ ಹಾಕೋರಿ ಅದು.
ಅವ್ನ್ ಕೊಡ್ರಿ ಖಾಜಾಗ ಸಕ್ಕಿರಿ.
ನೀನ ತಗೊಳ್ಳೋದು ಪಟ್ನ ತಗೋ.
Soda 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 soda.
ಬರೀ ಲಿಂಬು ಸೋಡಾ ಆವಜಿ ಭಯ ಲೋಜಿ ಬೇಜಿ ಲೋಜಿ ಅಪ್ಪಾಜಿ ಆವಜಿ ಬಾರಾಯಂ.